ಮಾಂಸಕ್ಕಿಂತ 12 ಪಟ್ಟು ಹೆಚ್ಚು ಶಕ್ತಿಶಾಲಿಯಾದ ಈ ಆಯುರ್ವೇದ ಕ್ಯಾಪ್ಸುಲ್ ಪುರುಷರಿಗೆ ಜೀವರಕ್ಷಕ. ನಮ್ಮ ದೇಹವನ್ನು ಆರೋಗ್ಯವಾಗಿಡಲು ಮತ್ತು ಎಲ್ಲರಿಗಿಂತ ಭಿನ್ನವಾಗಿ ಕಾಣಬೇಕು ಅಂತ ನಾವೆಲ್ಲರೂ ಕೂಡ ಬಯಸ್ತೇವೆ. ಅದಕ್ಕಾಗಿ ಅನೇಕ ತಂತ್ರಗಳನ್ನು ಮಾಡಲು ಪ್ರಾರಂಭಿಸ್ತೇವೆ. ಇಂದು ನಾವು ನಿಮಗೆ ಹೇಳಲಿರುವಂತಹ ಔಷಧಿಯು 10 ಬಾರಿ ಮಾಂಸ ತಿನ್ನುವುದಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾಗಿದೆ. ದೇಹವನ್ನು ಬಲವಾಗಿ ಮತ್ತು ಶಕ್ತಿಶಾಲಿಯಾಗಿ ಮಾಡಲು ನೀವು ಪ್ರತಿದಿನ 2 ಗ್ಲಾಸ್ ಹಾಲು ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಅನ್ನ ಅದರೊಂದಿಗೆ ತೆಗೆದುಕೊಳ್ಬೇಕು. ಇದು ದೇಹವನ್ನ ಬಲಪಡಿಸುತ್ತೆ ಮತ್ತು ಚೈತನ್ಯಗೊಳಿಸುತ್ತೆ. ನೀವು ಕೂದಲು ಉದುರುವಿಕೆಯಿಂದ ಬಳಲ್ತಾ ಇದ್ರೆ ಅಥವಾ ಬೋಳುತನದಿಂದ ಬಳಲ್ತಾ ಇದ್ರೆ ನೀವು ನಿಯಮಿತವಾಗಿ ವಿಟಮಿನ್ ಇ ಕ್ಯಾಪ್ಸೂಲ್ ಅನ್ನ ತೆಗೆದುಕೊಳ್ಬೇಕು. ಈ ಕ್ಯಾಪ್ಸೂಲ್ ಯಾವುದೇ ಅಡ್ಡ ಪರಿಣಾಮ ಹೊಂದಿಲ್ಲ ಅಂತ ಭರವಸೆಯನ್ನ ಡಾಕ್ಟರ್ಗಳೇ ನೀಡಿದ್ದಾರೆ. ಹಾಗಾದ್ರೆ ವಿಟಮಿನ್ ಇ ಇಂದಾಗುವಂತಹ ಪ್ರಯೋಜನಗಳೇನು? ಇದು ಚರ್ಮಕ್ಕೆ ತುಂಬಾನೇ ಒಳ್ಳೆಯದು. ವಿಟಮಿನ್ ಇ ಕ್ಯಾಪ್ಸೂಲ್ಗಳು ಬಹುತೇಕ ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ಲಭ್ಯ ಇದ್ದು, ಇದರಿಂದ ಕ್ಯಾಪ್ಸೂಲ್ ಅನ್ನ ಅರ್ಧದಷ್ಟು ಕತ್ತರಿಸಿ ನಿಮ್ಮ ಮುಖದ ಮೇಲಿನ ಕಲೆಗಳ ಮೇಲೆ ಹಚ್ಚಿ. ವಿಟಮಿನ್ ಕಾಲಾಜನ್ ಉತ್ಪಾದನೆಯನ್ನ ಹೆಚ್ಚಿಸುತ್ತೆ ಮತ್ತು ಕಲೆಯನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಇನ್ನು ಸುಕ್ಕುಗಳನ್ನ ಕೂಡ ತೆಗೆದುಹಾಕತ್ತೆ. ವಿಟಮಿನ್ ಇ ಇಂದ ಬರುವಂತಹ ಎಣ್ಣೆ ತುಂಬಾ ಒಳ್ಳೆಯದು. ಈ ಎಣ್ಣೆಯು ನಿಮ್ಮ ವಯಸ್ಸಾದ ಪ್ರಕ್ರಿಯೆಯನ್ನ ನಿಧಾನಗೊಳಿಸುವ ಸಾಮರ್ಥ್ಯ ಕೂಡ ಹೊಂದಿದೆ. ಒಣ ಕೈಗಳಿಂದ ಪರಿಹಾರವನ್ನ ಪಡೆಯುತ್ತೆ. ನಿಮ್ಮ ಕೈಗಳು ಒಣಗಿದ್ದರೆ ಚಿಂತಿಸಬೇಡಿ. ನಿಮ್ಮ ಕೈಗಳಿಗೆ ವಿಟಮಿನ್ ಇ ಚರ್ಮವನ್ನ ಪೋಷಿಸುತ್ತೆ ಮತ್ತು ಮೃದುಗೊಳಿಸುತ್ತೆ. ಕ್ಯಾಪ್ಸುಲನ್ನ ಅರ್ಧದಷ್ಟು ಕತ್ತರಿಸಿ ಎಣ್ಣೆಯನ್ನ ನೇರವಾಗಿ ನಿಮ್ಮ ಕೈಗಳಿಗೆ ಹಚ್ಚಿ. ಇದು ನಿಮ್ಮ ಚರ್ಮಕ್ಕೆ ತೇವಾಂಶವನ್ನ ನೀಡುತ್ತದೆ. ಇನ್ನು ನಿಮ್ಮ ತುಟಿಗಳನ್ನ ಸುಂದರಗೊಳಿಸುತ್ತದೆ. ಒಂದು ಬಟ್ಟಲಿನಲ್ಲಿ ವಿಟಮಿನ್ ಇ ಎಣ್ಣೆಯಿಂದ ಅದನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನ ಸೇರಿಸಿ. ನೀವು ರಾತ್ರಿ ಮಲಗುವ ಮೊದಲು ಇದನ್ನ ಮಾಡಲು ಮರೆಯದಿರಿ. ನೀವು ಇದನ್ನ ಸುಮಾರು 2 ವಾರಗಳ ಕಾಲ ಬಳಸಬಹುದು. ಹಾಗೆ ನಿಮ್ಮ ತುಟಿಗಳ ಹೊಳಪನ್ನ ನೀವೇ ಕೂಡ ನೋಡಲು ಸಾಧ್ಯವಾಗುತ್ತೆ. ಇನ್ನು ವಿಟಮಿನ್ ಇ ಅನ್ನ ಅನೇಕ ರೀತಿಯ ಸೌಂದರ್ಯವರ್ಧಕಗಳಲ್ಲಿ ಬಳಸಲಾಗುತ್ತೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ಅದು ಅತ್ಯುತ್ತಮ ಕ್ಲೆನ್ಸರ್ ಆಗಿದ್ದು, ಇದು ಚರ್ಮದ ಎಲ್ಲ ಪದರಗಳಲ್ಲಿ ಸಂಗ್ರಹವಾಗುವಂತಹ ಕೊಳಕು ಮತ್ತು ಸತ್ತ ಜೀವಕೋಶಗಳನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತೆ. ಇನ್ನು ವಿಟಮಿನ್ ಇ ದೇಹದಲ್ಲಿ ಕೆಂಪು ರಕ್ತ ಕಣಗಳ ರಚನೆಗೂ ಕೂಡ ಸಹಾಯ ಮಾಡುತ್ತೆ. ವಯಸ್ಸಾಗುವುದನ್ನ ಇದು ತಡೆಯುತ್ತೆ. ಹೃದಯದ ಕಾಯಿಲೆ, ಮಧುಮೇಹ, ಕೊಲೆಸ್ಟ್ರಾಲ್ಗಳನ್ನ ನಿವಾರಿಸುವಲ್ಲೂ ಕೂಡ ಸಹಾಯ ಮಾಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.